ನಮಸ್ತೆ ಎಲ್ಲರಿಗೂ, ನಾನು ನಿಮ್ಮ ಪ್ರೀತಿಯ ವೀಣಾ ಹೂಗಾರ್, ಸೂರ್ಯ ಡಿಫೆನ್ಸ್ ಅಕಾಡೆಮಿಯಿಂದ. ನಾನು ಕರೆಂಟ್ ಅಫೇರ್ಸ್ PC ಇಂದ DC ವರೆಗೂ ಎಲ್ಲ ಎಕ್ಸಾಮ್, ಸೆಂಟ್ರಲ್ ಗೌರ್ಮೆಂಟ್ ಆಮೇಲೆ ಸ್ಟೇಟ್ ಗೌರ್ಮೆಂಟ್ ಎಕ್ಸಾಮ್ ಯೂಸ್ಫುಲ್ ಆಗುವಂತಹ ಕರೆಂಟ್ ಅಫೇರ್ಸ್ ಅನ್ನ ವಿತ್ ಎಕ್ಸ್ಪ್ಲನೇಷನ್ ಇಂದ ಡಿಸ್ಕಸ್ ಮಾಡತ್ತೀವಿ. ನೋಡೋಣ ಬರ್ರಿ. Which ministry launch the Green Hydrogen Certification Scheme of India, GHCI? ಭಾರತದ ಹಸಿರು ಹೈಡ್ರೋಜನ್ ಪ್ರಮಾಣ ಪತ್ರ ಯೋಜನೆಯನ್ನು ಯಾವ ಸಚಿವಾಲಯ ಪ್ರಾರಂಭಿಸಿದೆ ಅಂತ ಕೇಳಾರ. ಹೌದಾ? ಯಾವುದು? ಒಂದನೇದು Ministry of Power, Ministry of Petroleum and Natural Gases. ಆಮೇಲೆ ಸೆಕೆಂಡ್ ಒನ್ ಬಂದ್ರ Ministry of Petroleum Natural Gases, third one Ministry of New and Renewable Energy, fourth one Ministry of Environment, Forest and Climate Changes ಅಂತ ಹೇಳ್ಯಾರ. ಹೌದಾ? ಯಾವ್ದತ್ ಹೇಳಿ ನೋಡಿದ್ರ ನಾವು ಇದು third one Ministry of New Renewable Energy, ಅಂದ್ರ ಪುನಶ್ಚೇತನಗೊಳ್ಳುವಂತಹ ಒಂದು ಶಕ್ತಿ. ಎಕ್ಸ್ಪ್ಲನೇಷನ್ ನೋಡಿದ್ವಿ ಅಂತಂದ್ರ ನೋಡ್ರಿ, ಹಸಿರು ಹೈಡ್ರೋಜನ್ ಪ್ರಮಾಣ ಪತ್ರ ಯೋಜನೆ ಅಂದ್ರ GHSI ಅನ್ನು ಭಾರತದಲ್ಲಿ ಉತ್ಪಾದಿಸಲಾದ ಹಸಿರು ಹೈಡ್ರೋಜನ್ಗಳಿಗಾಗಿ, ಅಂದ್ರ ಈ ಹಸಿರು ಹೈಡ್ರೋಜನ್ ಅಂದ್ರ ಎಥಿನಾಲ್ ಅದು ಮಿಕ್ಸ್ ಮಾಡಿ ಪೆಟ್ರೋಲ್ ಡೀಸೆಲ್ ಕೊಡತ್ತಾರಲ್ಲ, ಆ ರೀತಿ ಅಂದ್ರ ಪೆಟ್ರೋಲ್ ಇವು ನೈಸರ್ಗಿಕ ಮೂಲಗಳಿಂದ ಇಂಧನಗಳನ್ನ ತಯಾರು ಮಾಡುವಂತ ನಿಟ್ಟಿನಲ್ಲಿ ಭಾರತ ಮುಂದಾಗ್ಯದ. ಮೂಲ ಪ್ರಮಾಣಗೊಳಿಸಲು ಆರಂಭಿಸಲಾಗಿದೆ. ಇದು ಶುದ್ಧ ಶಕ್ತಿಯ ಗುರಿಗಳನ್ನು ಬೆಂಬಲಿಸುತ್ತದೆ. ಅಂದ್ರ ಈ ಪೆಟ್ರೋಲ್ ಆಮೇಲೆ ಡೀಸೆಲ್ ಅನ್ನ ಜಾಸ್ತಿ ಡಿಪೆಂಡ್ ಇರಬಾರ್ದು, ನಾವೇ ಸ್ವಂತ ಮಾಡ್ಬೇಕು ಅಂತ ಈಗ ಎಲೆಕ್ಟ್ರಿಕ್ ವೆಹಿಕಲ್ ಬಿಟ್ಟಾರ. ಹೌದಾ? ಅಂದ್ರ ಪುನಃ ಪುನಃ ಉತ್ಪಾದಿಸುವಂತಹ ಇಂಧನಗಳನ್ನ ಭಾರತ ಬಳಸುವಲ್ಲಿ ಮುಂದಾಗುತ್ತದೆ. ನೆಕ್ಸ್ಟ್ ಕ್ವಶನ್ ನೋಡಿದ್ವಿ ಅಂತಂದ್ರ ನೋಡ್ರಿ, ಮೋಸ್ಟ್ ವಾಂಟೆಡ್ ಕರೆಂಟ್ ಅಫೇರ್ಸ್ ಇವೆಲ್ಲ ಯಾರು ತಪ್ಪದೆ ಸ್ಕಿಪ್ ಮಾಡಬೇಡ್ರಿ, ಯಾಕಂದ್ರ ಒಳ್ಳೊಳ್ಳೆ ಏನಪ್ಪಾ ಅಂದ್ರೆ ಎಲ್ಲಾ ಎಕ್ಸಾಮ್ಗಳಿಗೂ ಹೆಲ್ಪ್ ಆದವು. In which country is the Darfur region recently in the news due to the hunger crisis? ಅಂದ್ರ ಇತ್ತೀಚೆಗೆ ಹಸಿವಿನ ಬಿಕ್ಕಟ್ಟಿನಿಂದ ಸುದ್ದಿಯಲ್ಲಿರುವ ದಾರ್ಪುರ್ ಪ್ರದೇಶ ಯಾವ ದೇಶದಲ್ಲಿ ಇದೆ ಅಂತ ಕೇಳ್ಯಾರ. ಅಂದ್ರ ದಾರ್ಪುರ್ ಅನ್ನೋ ಒಂದು ಪ್ರದೇಶದಾಗ ಏನು ಹಸಿವಿನಿಂದ ಜನ ತಡ್ಪಡ್ಸಾತಾರ. ಎಲ್ಲದ? ಒಂದನೇದು ಇಥಿಯೋಪಿಯಾ, ಎರಡನೇದು ಸುಡಾನ್, ಮೂರು ನೈಜೀರಿಯಾ, ನಾಲ್ಕು ಸೌತ್ ಸುಡಾನ್. ಅಂದ್ರ ಯಾವ್ದು ಅಂತ ನಿಮಗ್ ಗೊತ್ತಿದ್ರ ಪಟ್ಟತ್ತ ಏನ್ ಮಾಡ್ರಿ, ಕಮೆಂಟ್ ಬಾಕ್ಸ್ನಾಗ ಆನ್ಸರ್ ಬರೀರಿ. Option A, option B, any one. ಹೌದಾ? ನಾವ್ ನೋಡ್ಬೇಕು ಅಂತಂದ್ರ ಯಾವ್ದಾಗ್ತದ ಅಂದ್ರ ಸುಡಾನ್ ಆಗ್ತದ. ಹೌದಾ? ಸುಡಾನ್ಯಾಗ ದಾರ್ಪುರ್ ಪ್ರದೇಶ ಅದ, ಅಲ್ಲಿ ಹಸಿವಿನಿಂದ ಬಳಲಾಕತ್ತಾರ. ಯಾಕಪ್ಪ ಅಂತಂದ್ರ ಅಲ್ಲಿ ಸಂಘರ್ಷ ನಡೆದ.
ದಾರ್ಪುರ್ ಸುಡಾನ್ ದೇಶದಲ್ಲಿನ ಸಂಘರ್ಷ ಪೀಡಿತ ಪ್ರದೇಶವಾಗಿದ್ದು, ಇದು ಯಾವಾಗ್ಲೂ ಯುದ್ಧದಿಂದ, ಜಗಳದಿಂದ ಕೂಡಿರ್ತದ. ಅದರ ಸಲುವಾಗಿ ಇತ್ತೀಚೆಗೆ ಭೀಕರ ಹಸಿವಿನ ಬಿಕ್ಕಟ್ಟನ್ನು ಅನುಭವಿಸುತ್ತದೆ. ಅಂದ್ರ ಇಲ್ಲಿ ಏನಪ್ಪಾ ಅಂದ್ರ ಅನ್ನ ಪೂರೈಕೆದು ಕರೆಕ್ಟ್ ಆಗಿಲ್ಲ, ಅದ್ರ ಸಲುವಾಗಿ ಹಸಿವಿನ ಬಿಕ್ಕಟ್ಟನ್ನು ಅನುಭವಿಸುತ್ತದೆ. ಇದು ಜಾಗತಿಕ ಸಮಸ್ಯೆಯಾಗಿ ಪರಿಗಣಿಸದ ಅಂತ ಹೇಳ್ತಾರೆ. ಹೌದಾ? ಜಗತ್ತಿನಲ್ಲಿ ಇದು ಒಂದು ಸಮಸ್ಯಾ ಪ್ರದೇಶವಾಗಿ ಮಾರ್ಪಟ್ಟ. ಥರ್ಡ್ ಒನ್ ನೋಡ್ಬೇಕಂತಂದ್ರ, which country won the men's AFC U23 Asian Cup by defeating ಉಜ್ಬೇಕಿಸ್ತಾನವನ್ನು ಸೋಲಿಸಿ ಪುರುಷರ AFC U23 Asian Cup ಗೆದ್ದ ದೇಶ ಯಾವುದು ಅಂತ ಕೇಳಾರ. ಹೌದಾ? ಯಾವ್ದು ಅಂತ ಕೇಳಿದ್ರ ಒಂದನೇದು ಸೌತ್ ಕೊರಿಯಾ, ಎರಡನೇದು ಜಪಾನ್, ಮೂರು ಇರಾನ್, ನಾಲ್ಕು ಸೌದಿ ಅರೇಬಿಯಾ ಅಂತ ಕೇಳಾರ. ಇದು ಕ್ರೀಡಾ ಪ್ರಚಲಿತ ಘಟನೆ ಒಳಗ್ ಬರುವಂತಹ ಪ್ರಶ್ನೆ. ಎಲ್ಲಾ ಇವ್ ಹೇಳತ್ತಿದ್ದು ಇಂಪಾರ್ಟೆಂಟ್ ಕ್ವಶನ್ ಅದಾವು, ಸ್ಕಿಪ್ ಮಾಡ್ಬೇಡ್ರಿ. ಆಮೇಲೆ ನಿಮ್ಮ ಸ್ನೇಹಿತರಿಗೂ ಶೇರ್ ಮಾಡ್ರಿ. ಯಾಕಂದ್ರ ಗೌರ್ಮೆಂಟ್ ಜಾಬ್ ಅಂದ್ರ ಏನಪ್ಪಾ ಅಂದ್ರ ಅದು ಒಂದ್ ದೊಡ್ಡ ಆಸ್ತಿ ಇದ್ದಂಗ. ಅದನ್ನ ಪಡಿಬೇಕಂದ್ರ ದಿನಾನು ನೀವು ಡೆಡಿಕೇಶನ್ ಕೊಡ್ಬೇಕು. ಆಮೇಲೆ ಇವೆಲ್ಲ ಕ್ವಶನ್ ಅನ್ನ ನೀವು ನಿಮ್ಮ ರಿವಿಷನ್ ನಲ್ಲಿ ಬಳಕೆ ಮಾಡಿದ್ರಿ ಅಂತಂದ್ರ ನೀವು ಗೌರ್ಮೆಂಟ್ ಜಾಬ್ ಅನ್ನ ಪಡಿಬಹುದು. ಹೌದಾ? ಯಾವ್ದು ಆಪ್ಷನ್ ಬಿ ಜಪಾನ್ ಆಗ್ತದ. ಅದ್ರ ವಿವರಣೆಯನ್ನು ನೋಡೋಣ ಬರ್ರಿ. ಜಪಾನ್ ಉಜ್ಬೇಕಿಸ್ತಾನವನ್ನು ಸೋಲಿಸಿ AFC U23 Asian Cup ಗೆದ್ದು ಏಷ್ಯಾದ ಫುಟ್ಬಾಲ್ ನಲ್ಲಿ ತಮ್ಮ ಪ್ರಾಬಲ್ಯವನ್ನು ತೋರಿಸಿದೆ. ಅಂದ್ರ ಈ ಉಜ್ಬೇಕಿಸ್ತಾನ್ ಜೊತೆ ಜಪಾನ್ ಏನಪ್ಪಾ ಅಂದ್ರೆ ಗೆಲುವನ್ನ ಸಾಧಿಸಿ ತಮ್ಮ ಪ್ರಾಬಲ್ಯವನ್ನ ತೋರ್ಸ್ಯದ ಅಂತ ಹೇಳ್ತಾರೆ. ಗೆದ್ದ ಪ್ರದೇಶ ಯಾವುದು? ಜಪಾನ್. ನೆಕ್ಸ್ಟ್ ಫೋರ್ತ್ ಒನ್ ಬಂತು ಅಂದ್ರ, what is the primary objective of the National Saving Certificate Scheme? ಅಂದ್ರ NSC, NSC long form ಕೇಳಬಹುದು ನಮಗ. National Saving Certificate. National Saving Certificate ಯೋಜನೆಯ ಮುಖ್ಯ ಉದ್ದೇಶ ಏನು? ಇದು ಒಂದು ಯೋಜನೆ, ಸ್ಕೀಮ್ ಅದ ಗೌರ್ಮೆಂಟ್. ಇದರ ಮುಖ್ಯ ಉದ್ದೇಶ ಏನಂತ ಕೇಳ್ತಾರ. Encourage high income investor, provide saving options and tax benefit to low and middle income investor, support cooperative investment, fourth, promote foreign investments. ಹೌದಾ? ಯಾವ್ದಾಗ್ತದಪ್ಪ ಅಂದ್ರೆ ನಾಲ್ಕನೇದು ಬಿ ಆಗ್ತದ. Provide saving options and tax benefits to low middle income investor. ಅಂದ್ರೆ ಚಿಕ್ಕ ಪ್ರಮಾಣದ ಮತ್ತು ಮಧ್ಯಮ ವರ್ಗದವ್ರದ್ದು ಸೇವಿಂಗ್ ಟ್ಯಾಕ್ಸ್ ಅನ್ನ ಯೂಸ್ ಮಾಡೋ ಸಲುವಾಗಿ ಇನ್ವೆಸ್ಟ್ ಮಾಡೋದು ಏನಪ್ಪಾ ಅಂದ್ರ NSE the ಮುಖ್ಯ ಉದ್ದೇಶ ಅಂತ ಹೇಳ್ತಾರ. ಇದ್ರ ಬಗ್ಗೆ ಇನ್ನಷ್ಟು ಇನ್ಫಾರ್ಮೇಶನ್ ತಿಳ್ಕೊಳ್ಳೋಣ ಬರ್ರಿ.
NSC ಯೋಜನೆಯು ಮಧ್ಯಮ ಮತ್ತು ಕೆಳಮಟ್ಟದ ಆದಾಯದ ಗುಂಪುಗಳಲ್ಲಿ, ಅಂದ್ರೆ ಬಡವರು, ಮಿಡಲ್ ವರ್ಗದವರನ್ನು ಇದ್ರಾಗ ಏನಪ್ಪಾ ಅಂದ್ರೆ ಉಳಿತಾಯವನ್ನ ಅವರಿಗೆ ಉಳಿತಾಯ ಮಾಡಕ್ ಉತ್ತೇಜನ ಮಾಡುವುದು. ಮತ್ತು ಸೆಕ್ಷನ್ 40C ಅಡಿಯಲ್ಲಿ ತೆರಿಗೆ ಪ್ರಯೋಜನ, ಅಂದ್ರೆ ಟ್ಯಾಕ್ಸ್ ನಾಗ ಅವ್ರಿಗೆ ಏನಾಗ್ತದೆ, ಯೂಸಸ್ ಆಗ್ತದೆ. ಇನ್ವೆಸ್ಟ್ ಮಾಡೋದ್ರಿಂದ ಟ್ಯಾಕ್ಸ್ ನಾಗ ಯೂಸಸ್ ಆಗೋದ್ರಿಂದ ಎರಡು ಕಡೆ ಸೇವಿಂಗ್ ಮಾಡಿ ಈ ಬಡವ್ರನ್ನ ಆಮೇಲೆ ಮಧ್ಯಮ ವರ್ಗದವ್ರನ್ನ ಮೇಲ್ ತರುವಂತಹ ಪ್ರಯತ್ನ ಯಾವ್ದು ಮಾಡತ್ತದ? NSC scheme ಮಾಡತ್ತದ. In which state in the wildlife sanctuary located? Kaundilya ವನ್ಯಜೀವಿ ಅಭಯಾರಣ್ಯ ಯಾವ ರಾಜ್ಯದಲ್ಲಿದೆ ಅಂತ ಕೇಳ್ತಾರ. ಅಭಯಾರಣ್ಯಗಳ ಮೇಲೆ ಕಂಪಲ್ಸರಿ ಒಂದು ಅಥವಾ ಎರಡು ಕ್ವಶನ್ ಎಲ್ಲಾ ಎಕ್ಸಾಮ್ದಾಗ ಇದ್ದಿದ್ದನ್ನ ಈಗ ಆಗ್ಲೇ ಎಕ್ಸಾಮ್ ಫೇಸ್ ಮಾಡಿದವ್ರಿಗೆ ಗೊತ್ತಿರ್ತದೆ, ಹೌದಾ? ಹಂಗಾಗಿ ಎಲ್ಲಿರ್ತದ ನಿಮಗ್ ಗೊತ್ತಿತ್ತಂದ್ರ ಕಮೆಂಟ್ ನಾಗ ಪಟ್ ಅಂತ ಕಮೆಂಟ್ ಬಾಕ್ಸ್ ನಾಗ ಮಾಡ್ರಿ. ಯಾವ್ದು? ಮಹಾರಾಷ್ಟ್ರನ, B Karnataka, C Andhra Pradesh, D Kerala, ಹೌದಾ? ಯಾವ್ದು ಅಂತಂದ್ರ ಕಮೆಂಟ್ ಬಾಕ್ಸ್ ನಾಗ ಮಾಡ್ರಿ. ಎಲ್ಲಿ ಬರ್ತದಂದ್ರ ಆಂಧ್ರ ಪ್ರದೇಶ ಒಳಗ್ ಬರ್ತದ. ಎಲ್ಲಿ ಬರ್ತದ? ಆಂಧ್ರ ಪ್ರದೇಶ ಒಳಗ್ ಬರ್ತದ. ಯಾವ್ದು? ಕೌಂಡಿಲ್ಯ ವನ್ಯಜೀವಿ ಅಭಯಾರಣ್ಯ. ಕೌಂಡಿಲ್ಯ ವನ್ಯಜೀವಿ ಅಭಯಾರಣ್ಯ ಆಂಧ್ರ ಪ್ರದೇಶದಲ್ಲಿ ಇದ್ದು, ಇದು ಎದರಿಂದ ಕೂಡದಂದ್ರ ಆನೆಗಳು, ಬಹಳಷ್ಟು ಜೈವಿಕ ಸಂಪತ್ತು ಮತ್ತು ಆನೆಗಳು ಜಾಸ್ತಿ ಇದ್ದಿದ್ರಿಂದ ಕೌಡಿನ್ಯ ಅಭಯಾರಣ್ಯ ಒಂದು ಏನಪ್ಪಾ ಅಂದ್ರ ವೈಲ್ಡ್ ಲೈಫ್ ಸ್ಯಾಂಕ್ಚುರಿಯನ್ನಾಗಿ ಆಯ್ಕೆ ಮಾಡ್ಯಾರ. ಅದು ಎಲ್ಲದಪ್ಪ ಅಂದ್ರ ಆಂಧ್ರ ಪ್ರದೇಶನಾಗ ಅದ. ನೋಡ್ರಿ, ನೆಕ್ಸ್ಟ್ ನೋಡ್ರಿ, how many great Indian bustard were spotted in the recent survey at Rajasthan Desert National Park? ಇತ್ತೀಚೆಗೆ ರಾಜಸ್ಥಾನದ ಮರುಭೂಮಿ ರಾಷ್ಟ್ರೀಯ ಉದ್ಯಾನವನದಲ್ಲಿ ನಡೆದ ಸಮೀಕ್ಷೆಯಲ್ಲಿ ಎಷ್ಟು ಗ್ರೇಟ್ ಇಂಡಿಯನ್ ಬಸ್ಟರ್ಡ್ ಪಕ್ಷಿಗಳನ್ನ ಕಂಡುಹಿಡಿಯಲಾಗಿದೆ? ಇಂಡಿಯನ್ ಬಸ್ಟರ್ಡ್ ಪಕ್ಷಿಗಳು ಇತ್ತೀಚೆಗೆ ಏನ್ ಮಾಡ್ಯಾರ, ಇದನ್ನ ಸೇವ್ ಮಾಡೋ ಸಲುವಾಗಿ ಬಹಳಷ್ಟು ನಮ್ಮ ಇಂಡಿಯನ್ ಸರ್ಕಾರ ಪ್ರಯತ್ನ ಪಡತದ. ಎಷ್ಟು ಬಸ್ಟರ್ಡ್ ಪಕ್ಷಿಗಳು ರಾಜಸ್ಥಾನದಾಗ ಕಂಡು ಬಂದವು ಅಂತ ಕೇಳ್ತಾರ. ಎಷ್ಟಪ್ಪ ಅಂತಂದ್ರ 64. ಆಪ್ಷನ್ ಬಿ ಸರಿಯಾದಂತ ಉತ್ತರ 64. ನೋಡೋಣ ಬರ್ರಿ, ಇದ್ರ ಬಗ್ಗೆ ವಿವರಣೆಯನ್ನ ನೋಡೋಣ. ಇತ್ತೀಚಿನ ವನ್ಯಜೀವಿ ಸಮೀಕ್ಷೆಯಲ್ಲಿ ಮರುಭೂಮಿ ರಾಷ್ಟ್ರೀಯ ಉದ್ಯಾನದಲ್ಲಿ, ಅಂದ್ರ ಎಲ್ಲಿ ಮರುಭೂಮಿಯ ರಾಷ್ಟ್ರೀಯ ಉದ್ಯಾನ ಎಲ್ಲಿ ಬರ್ತದ? ರಾಜಸ್ಥಾನದಾಗ ಬರ್ತದ. ಅಲ್ಲಿ ಏನ್ ಮಾಡ್ತದ? 64 ಗ್ರೇಟ್ ಇಂಡಿಯನ್ ಬಸ್ಟರ್ಡ್ ಪಕ್ಷಿಗಳನ್ನ ಅದಾವು ಅಂತ ಹೇಳಿ ದಾಖಲೆಯನ್ನ ಮಾಡ್ಯಾರ. ಇದು ರೆಡ್ ಅಲರ್ಟ್ ಒಳಗಿದ್ದಂತಹ ಪಕ್ಷಿ, ಅಪಾಯದ ಅಂಚಿನಲ್ಲಿರುವ ಪಕ್ಷಿ. ಅದಕ್ಕ ಇದ್ರ ಬಗ್ಗೆ ಜಾಸ್ತಿ ಕೇರ್ ಮಾಡಿ ಇದನ್ನ ಪ್ರಿಸರ್ವ್ ಮಾಡಾಕ ನಮ್ಮ ಇಂಡಿಯಾ ಸರ್ಕಾರ ಏನೇನ್ ಮಾಡ್ಬೇಕು ಅದನ್ನೆಲ್ಲ ಯೋಜನೆಗಳನ್ನ. The theme of the 2024 Green Airport Recognition ಅಂದ್ರ 2024ರ ಗ್ರೀನ್ ಏರ್ಪೋರ್ಟ್ ರೆಕಗ್ನೈಸೇಷನ್ ಥೀಮ್ ಏನು? ಎಲ್ಲ ಒಂದು ಯೋಜನೆಗಳಿಗೆ ಇದು ಒಂದೊಂದು ಥೀಮ್ಸ್ ಇರ್ತಾವ, ಹೌದಾ? ಆ ಥೀಮ್ಸ್ ಯಾವ್ದಪ್ಪ ಅಂದ್ರ 2000 ಗ್ರೀನ್ ಏರ್ಪೋರ್ಟ್ ರೆಕಗ್ನೈಸೇಷನ್ ಥೀಮ್ ಯಾವ್ದತ್ ಕೇಳ್ಯಾರ. Elimination of single use plastic, biodiversity and natural based solution, carbon management, air quality management. ಹೌದಾ? ಯಾವುದು ಅಂತ ನೋಡಿದ್ವಿ ಅಂದ್ರ option B, biodiversity and natural base solution. ಇದ್ರ ಬಗ್ಗೆ ವಿವರಣೆಯನ್ನ ನೋಡೋಣ ಬರ್ರಿ. Green Airport Recognition 2024 biodiversity ಮತ್ತು ನೈಸರ್ಗಿಕ ಪರಿಹಾರವನ್ನು ಆಧಾರವಾಗಿ ಪಡೆದಿದೆ. ಇದು ಪರಿಸರ ಪರವಾದ ವಿಮಾನ ನಿಲ್ದಾಣ ಪಾಲನೆಗೆ ಉತ್ತೇಜನ ನೀಡುತ್ತದೆ. ಅಂದ್ರೆ ಏರ್ಪೋರ್ಟ್ನಾಗ ಏನು ಪರಿಸರಕ್ಕೆ ಅನುಕೂಲವಾಗುವಂತ, ಪರಿಸರಕ್ಕೆ ಹಾನಿಯಾಗುವ ಯಾವುದೇ ವಸ್ತುವನ್ನ ಯೂಸ್ ಮಾಡಬಾರ್ದು, ಹೌದಾ? ಕೆಲವೊಂದು ರೂಲ್ಸ್ ಅನ್ನ ಇದು ಏನ್ ಮಾಡ್ತದ? ಪಾಲಿಸ್ತದ, ಹೌದಾ? ಇದ್ರ ಥೀಮ್ ಅನ್ನ ನಾವು ನೋಡಿದ್ವಿ. Next, the Funan Techo Canal project is associated with which country ಅಂತ ಕೇಳ್ಯಾರ ನೋಡ್ರಿ. ಫುನಾನ್ ಟೆಕ್ನೋ ಕಾಲುವೆ ಯೋಜನೆ ಯಾವ ದೇಶಕ್ಕೆ ಸಂಬಂಧಿಸಿದೆ ಅಂದ್ರೆ ಇದು ಇತ್ತೀಚೆಗೆ ನಡೆದಿದ್ದಿರುವುದರಿಂದ ನೀವು ಎಷ್ಟು ಈ ಇಂಡಿಯಾದಾಗ ನಡೆಯುವಂತಹ ಘಟನೆಗಳಿಗೆ ಅಪ್ಡೇಟ್ ಇರ್ತೀರಿ, ಎಷ್ಟ್ ನಿಮಗ್ ಗೊತ್ತದ ಇಂಡಿಯನ್ ನಾಗರಿಕರಾಗಿ. ಇವ್ರು ಗೌರ್ಮೆಂಟ್ ಸರ್ವೆಂಟ್ ಆಗ್ತಾರ ಅಂತಂದ್ರ ಇವರಿಗೆ ಈ ಹೊರಗಿನ ಕಲ್ಪನೆ ದೇಶದ ಬಗ್ಗೆ, ಆಮೇಲೆ ನಮ್ಮ ರಾಜ್ಯದ ಬಗ್ಗೆ, ಹೌದಾ, ನಮ್ಮ ಈ ಜಗತ್ನಾಗ ನಡೆಯುವಂತಹ ಘಟನೆಗಳ ಬಗ್ಗೆ ಎಷ್ಟು ಇವರಿಗೆ ಅವೇರ್ನೆಸ್ ಅದ, ಮಾಹಿತಿ ಅದ ಅನ್ನೋ ಅಭ್ಯರ್ಥಿಗಳ ಪರವಾಗಿ ತಿಳ್ಕೊಳ್ಳೋ ಸಲುವಾಗಿ ಆಲ್ಮೋಸ್ಟ್ ಎಲ್ಲ ಎಕ್ಸಾಮ್ನಾಗ ಏನಪ್ಪಾ ಅಂದ್ರೆ 30%, 40%, 50% ಆಲ್ಮೋಸ್ಟ್ ಏನಪ್ಪಾ ಅಂದ್ರೆ ಇದಕ್ಕೆ ಕರೆಂಟ್ ಅಫೇರ್ಸ್ಗೆ ಹೆಚ್ಚಿನ ಮಹತ್ವವನ್ನು ಕೊಡತ್ತಾರ ಇತ್ತೀಚೆಗೆ ಎಕ್ಸಾಮ್ನಾಗ. ಆದ್ರಿಂದ ಕರೆಂಟ್ ಅಫೇರ್ಸ್ ಅನ್ನ ನೀವು ಏನ್ ಮಾಡ್ಬೇಕು? ದಿನಾಲು ಅಪ್ಡೇಟ್ ಇರ್ಬೇಕು. ಏನ್ ಜಗತ್ನಾಗ ಏನ್ ನಡಾತದ, ನಮ್ ದೇಶದಾಗ ಏನ್ ನಡಾತದ, ನಮ್ಮ ರಾಜ್ಯದಾಗ ಏನ್ ನಡಾತದ, ನಾ ಅದಕ್ಕೆ ಯಾವ ಸೊಲ್ಯೂಷನ್ ಕೊಡ್ಬೇಕು ಅನ್ನೋ ವಿಷಯವಾಗಿ ನೋಡ್ಕೋತಿರ್ಬೇಕು. ಇದನ್ನ ನೋಡ್ಬೇಕಂದ್ರ ಪುನಾನ್ ಟೆಕ್ನೋ ಕಾಲುವೆ ಯೋಜನೆ ಯಾವ ದೇಶಕ್ಕೆ ಸಂಬಂಧಿಸಿದೆ ಅಂತ ಕೇಳಾರ, ಹೌದಾ? ಯಾವ ದೇಶಕ್ಕೆ ಸಂಬಂಧಿಸಿದೆ ಅಂತಂದ್ರ Malaysia, option A Malaysia, option B Cambodia, option C Indonesia, option D China. ಹೌದಾ? ಯಾವ್ದಕ್ ಸಂಬಂಧಿಸಿದೆ ಅಂದ್ರೆ ಆಪ್ಷನ್ ಬಿ ಕಾಂಬೋಡಿಯಾಕ ಸಂಬಂಧಿಸಿದೆ. ಯಾವ್ದು? ಪುನಾನ್ ಟೆಕ್ನೋ ಕಾಲುವೆ ಯೋಜನೆ. ಇದ್ರ ಬಗ್ಗೆ ವಿವರಣೆ ನೋಡೋಣ ಬರ್ರಿ. ಕಾಂಬೋಡಿಯಾ ತನ್ನ ನೀರಿನ ಸಾರಿಗೆ ವ್ಯವಸ್ಥೆಯನ್ನು, ಅಂದ್ರೆ ಜಲ ಸಾರಿಗೆಯನ್ನ ಉತ್ತಮಗೊಳಿಸಲು, ಇಂಪ್ರೂವ್ ಮಾಡಾಕ ಆಫ್ ವಿಯೆಟ್ನಾಂ ಮೆಕಾಂಗ್ ಡೆಲ್ಟಾ ಮೇಲೆ ಅವಲಂಬನೆ ಕಡಿಮೆ ಮಾಡಲು ಈ ಕಾಲುವೆ ಯೋಜನೆ ಪ್ರಾರಂಭಿಸಿದೆ. ಅಂದ್ರೆ ಮೊದಲದು ಮೆಕಾಂಗ್ ಡೆಲ್ಟಾ ಮೇಲೆ ಹೆಚ್ಚು ಡಿಪೆಂಡ್ ಆಗಿತ್ತು. ಅದನ್ನ ಏನ್ ಮಾಡ್ತಾರ? ಕಡಿಮೆ ಮಾಡ್ಕೊಳಕ ತಾವೇ ನೀರಿನ ಸ್ವಂತ ವ್ಯವಸ್ಥೆಯನ್ನ ಮಾಡ್ಕೊಳ್ಳೋ ಸಲುವಾಗಿ ಯಾವ್ದು ಕಾಂಬೋಡಿಯಾ ಈ ಪುನಾನ್ ಟೆಕ್ನೋ ಕೆನಲ್ ಅನ್ನ ಉತ್ತೇಜನ ಮಾಡೋದು.
ನೆಕ್ಸ್ಟ್ ನೋಡೋಣ. Which company collaborate with Gurugram Cyber Police for the cyber security program? ಅಂದ್ರ ಸೈಬರ್ ಸೆಕ್ಯೂರಿಟಿ ಕಾರ್ಯಕ್ರಮಕ್ಕಾಗಿ ಗುರುಗ್ರಾಮ್ ಸೈಬರ್ ಪೊಲೀಸ್ನೊಂದಿಗೆ ಯಾವ ಕಂಪನಿಯು ಸಹಕರಿಸಿದೆ ಅಂತ ಕೇಳಾರ. ಹೌದಾ? ಯಾವ ಕಂಪನಿ ಇದ್ರ ಜೊತೆ, ಸೈಬರ್ ಸೆಕ್ಯೂರಿಟಿ ಜೊತೆ ಸಹಕಾರಗೊಂಡದ ಕೇಳಾರ. ಯಾವ್ದಪ್ಪ ಅಂದ್ರ ಜೂಪಿ, ಗೂಗಲ್, ಮೈಕ್ರೋಸಾಫ್ಟ್, ಓಲಾ. ಯಾವ್ದು? ಕಮೆಂಟ್ ಬಾಕ್ಸ್ ನ ಪಟ್ ಅಂತ ಹೇಳಿ ಕಮೆಂಟ್ ಮಾಡ್ರಿ. ಹೌದಾ? ಯಾವಾಗ್ಲೂ ಈ ಜೂಪಿ, ಗೂಗಲ್ ಇವ್ರನ್ನೆಲ್ಲ ಕೇಳ್ತಿರ್ತೀವಿ, ಯಾಕಂದ್ರೆ ಇವು ಡಿಜಿಟಲ್ ಈಗಿನ ಏನಪ್ಪಾ ಅಂದ್ರ ಟ್ರೆಂಡಿಂಗ್ ಇರುವಂತಹ ಶಬ್ದಗಳು ಇವೆಲ್ಲ. ಜೂಪಿ ಏನ್ ಮಾಡ್ಯದ? ಸೈಬರ್ ಸೆಕ್ಯೂರಿಟಿ ಕಾರ್ಯಕ್ರಮಕ್ಕಾಗಿ ಗುರುಗ್ರಾಮ್ ಸೈಬರ್ ಪೊಲೀಸ್ನೊಂದಿಗೆ ಸಹಕಾರನ ಮಾಡಿದಂತಹ ಒಂದು ಕಂಪನಿ ಆಗಿದೆ. ಇದ್ರ ಬಗ್ಗೆ ಎಕ್ಸ್ಪ್ಲೇನ್ ನೋಡೋಣ ಬರ್ರಿ. ಇದು ಆನ್ಲೈನ್ ಗೇಮಿಂಗ್ ಪ್ಲಾಟ್ಫಾರ್ಮ್ ಆಗಿರುವ ಜೂಪಿ. ಜೂಪಿ ಅಂದ್ರೆ ಏನು? ಇದೊಂದು ಆನ್ಲೈನ್ ಗೇಮಿಂಗ್ ಪ್ಲಾಟ್ಫಾರ್ಮ್. ಹೌದಾ? ಇದು ನಾವೇನಪ್ಪಾ ಅಂದ್ರೆ ಫೋನ್ ಗೇಮಿಂಗ್ ಅದು ಆಡ್ತೀವಲ್ಲ, ಅದಕ್ಕೆ ಸಂಬಂಧಿಸಿದಂತ ಒಂದು ಪ್ಲಾಟ್ಫಾರ್ಮ್ ಆಗ್ಯದ. ಸೈಬರ್ ಅಪರಾಧ ಮತ್ತು ಡಿಜಿಟಲ್ ಸುರಕ್ಷತೆ ಬಗ್ಗೆ ಜಾಗೃತಿ ಮೂಡಿಸಲು, ಸೈಬರ್ ಅಪರಾಧ ಮತ್ತು ಸುರಕ್ಷತೆ ಬಗ್ಗೆ ಜಾಗೃತಿ ಮೂಡಿಸಲು ಗುರುಗ್ರಾಮ್ ಸೈಬರ್ ಪೊಲೀಸ್ ಜೊತೆಗೆ ಕೈ ಜೋಡಿಸಿದೆ. ಅಂದ್ರ ಇದು ಏನಪ್ಪಾ ಅಂದ್ರ ಸೈಬರ್ ಅಪರಾಧ ಇತ್ತೀಚೆಗೆ ಏನ್ ಮಾಡತ್ತದ, ಈ ಹೊರಗ ಕೊಲೆ ಸುಲಿಗೆಕ್ಕಿಂತ ಹೆಚ್ಚಾಗಿ ಏನ್ ಮಾಡತ್ತಾವ, ಸೈಬರ್ ಅಪರಾಧಗಳು ಜಾಸ್ತಿ ಆಗ್ಯಾವು. ಆದ ಕಾರಣ ಏನಾಗ್ಯದ ಅಂದ್ರ ಈ ಜೂಪಿ ಜೊತೆ ಇವರು ಕೈ ಜೋಡಿಸಿ ಕೆಲಸ ಮಾಡತ್ತಾರ. ಒಳ್ಳೆ ಕೆಲಸ ಇದು. ನೋಡ್ರಿ, Which space organization developed the Pravaha computational flood dynamic software? National fluid dynamics software ಅನ್ನು ಯಾವ ಬಾಹ್ಯಾಕಾಶ ಸಂಸ್ಥೆಯು ಅಭಿವೃದ್ಧಿಪಡಿಸಿದೆ ಅಂತ ಕೇಳಾರ. ಹೌದಾ? ಯಾವುದು ಅಂತಂದ್ರೆ ಫ್ಲೂಯಿಡ್ ಡೈನಾಮಿಕ್ಸ್ ಸಾಫ್ಟ್ವೇರ್ ಅನ್ನು ಯಾವ ಬಾಹ್ಯಾಕಾಶ ಸಂಸ್ಥೆಯು ಅಭಿವೃದ್ಧಿಪಡಿಸಿದೆ ಅಂತ ಕೇಳಾರ. ಹೌದಾ? ಯಾವುದು ಅಂತಂದ್ರ ಒಂದನೇದು ಇಸ್ರೋ, ಎರಡನೇದು ಜಕ್ಷ, ಮೂರನೇದು ESA, ನಾಲ್ಕು CNSA. ಯಾವ್ದಪ್ಪ ಅಂದ್ರ ಬೇರೆ ಯಾವ್ದು ಅಲ್ಲ, ನಮ್ಮ ಇಸ್ರೋನೇ. ಇಸ್ರೋ ಏನ್ ಮಾಡ್ಯದ? ಪ್ರವಾಹದ ಬಗ್ಗೆ ಸಾಫ್ಟ್ವೇರ್ ಅನ್ನ ರೆಡಿ ಮಾಡಿ ಅದು ಬೇರೆಯವರಿಗೆ ಏನು ಇಸ್ರೋ ಅಭಿವೃದ್ಧಿ ಪಡಿಸಿದ ಪ್ರವಾಹ ಎಂಬ CFD software ನಕ್ಷತ್ರ ನೌಕೆಯಲ್ಲಿ ಗಾಳಿಯ ಹರಿವಿನ ಹಾಗೂ ದ್ರವದ ಚಲನೆಯ ಅನುಕರಣೆಗೆ ಉಪಯುಕ್ತವಾಗಿದೆ. ಅಂದ್ರೆ ಯಾವಾಗ ಸುನಾಮಿ ಬರ್ತದ, ಫ್ಲಡ್ ಬರ್ತದ ಅಂದ್ರ ಈ ಸಮುದ್ರದ ನೆರೆಹೊರೆಯವರಿಗೆ ಅನುಕೂಲವಾಗುವಂತಹ ಸಾಕಷ್ಟು ಜನಹಾನಿ ಮತ್ತ ಸಂಪತ್ತು ಅವೆಲ್ಲ ಹಾನಿ ಆಗೋದನ್ನ ತಡೆಯುವ ಸಲುವಾಗಿ ಏನ್ ಮಾಡ್ಯಾರ? ಪ್ರವಾಹ ಅನ್ನೋ ಒಂದು ಸಾಫ್ಟ್ವೇರ್ ರೆಡಿ ಮಾಡ್ಯಾರ. ಯಾರು? ಬಾಹ್ಯಾಕಾಶ ಕೇಂದ್ರ ಇಸ್ರೋ ಅದವ್ರು. ಹೌದಾ?
ಇಲ್ಲಿ ನಮ್ದು ಈ ಕೆಳಗ ಏನಪ್ಪಾ ಅಂದ್ರೆ ಈ SOORYAA DEFENCE ACADEMY ಅಂತ ಆ್ಯಪ್ನು ರೆಡಿ ಆಗ್ಯದ. ಆ್ಯಪ್ ನಲ್ಲಿ ಫ್ರೀ ಅಗ್ನಿವೀರ್ ಎಕ್ಸಾಮ್, ಆಮೇಲೆ ಫ್ರೀ ಕರೆಂಟ್ ಅಫೇರ್ಸ್ ಎಕ್ಸಾಮ್ ಬರ್ತಾವು. ನೀವು ಏನಪ್ಪಾ ಅಂದ್ರೆ ಅದನ್ನ ಟ್ರೈ ಮಾಡಿ ನಿಮ್ಮ ವ್ಯಾಲ್ಯೂಯೇಷನ್ ಅನ್ನ ನೀವೇ ಮಾಡ್ಕೊಳ್ಳುವಂತ ಒಂದು ಸುವರ್ಣ ಅವಕಾಶ ಅಂತ ಹೇಳಕ್ ಇಷ್ಟಪಡ್ತೀನಿ. ಯಾಕಪ್ಪ ಅಂತಂದ್ರ ನೀವು ಓದಿರ್ತೀರಿ ಸಾಕಷ್ಟು, ಬಟ್ ಕಾನ್ಫಿಡೆನ್ಸ್ ಇರಲ್ಲ. ಆ ಎಕ್ಸಾಮ್ ಟೈಮಿಗೆ ಹೋದ್ರೆ ನರ್ವಸ್ ಆಗ್ಬಿಡ್ತೀರಿ. ಎಕ್ಸಾಮ್ ಟೈಮಿಗೆ ಹೋಗಿ ನರ್ವಸ್ ಆಗ್ಬಾರ್ದು ಅಂದ್ರೆ ಇಲ್ಲೇ ಏನು ಆನ್ಲೈನ್ ಟೆಸ್ಟ್ ಅನ್ನ ನೀವು ಕಂಡಕ್ಟ್ ಮಾಡ್ಬೇಕು, ಮನೆಯಲ್ಲಿ ಇದ್ರು ಅಷ್ಟೇ. ಆಮೇಲೆ ನಮ್ದು ಆಫ್ಲೈನ್ ಕ್ಲಾಸಸ್ಸು ಅದಾವು, ಆನ್ಲೈನ್ ಕ್ಲಾಸಸ್ಸು ಅದಾವು, ಬಂದು ಯೂಸ್ ತಗೋರಿ. ಆಮೇಲೆ ಈ SOORYAA DEFENCE ACADEMYಯನ್ನ ನೀವು ಆ್ಯಪ್ ಅನ್ನ ಇನ್ಸ್ಟಾಲ್ ಮಾಡೋದ್ರಿಂದ ನಿಮಗ ಉಚಿತವಾದಂತಹ ಪರೀಕ್ಷೆಗಳು ಬರ್ತಾವು, ಹೌದಾ? ಅದು ನಿಮ್ಮ ಪರೀಕ್ಷೆಗೆ, ಸರ್ಕಾರಿ ನೌಕರಿಗೆ ಅತಿ ಉಪಯುಕ್ತ ಆಗ್ಯದ. ಅದಕ್ಕೆ ತಪ್ಪದೆ ಎಲ್ಲರೂ ಏನ್ ಮಾಡ್ರಿ, ಆ್ಯಪ್ ಅನ್ನು ಡೌನ್ಲೋಡ್ ಮಾಡ್ಕೊರಿ, ನಮ್ಮ ಯೂಟ್ಯೂಬ್ ಚಾನಲ್ ಅನ್ನ ಸಬ್ಸ್ಕ್ರೈಬ್ ಮಾಡ್ಕೊರಿ, ಆಮೇಲೆ ಶೇರ್ ಮಾಡ್ರಿ, ಲೈಕ್ ಮಾಡ್ರಿ. ಏನಾದ್ರೂ ನಿಮಗೆ ಯಾವ್ದೇ ಸಬ್ಜೆಕ್ಟ್ ಹೆಚ್ಚಿನ ಮಾಹಿತಿ ಬೇಕಂದ್ರೆ ಕಮೆಂಟ್ ಬಾಕ್ಸ್ ನ ಹಾಕ್ರಿ. Thank you.